ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸುನೀಲ್ ಅಂತೇಳಿ, ನನ್ನ ಜೊತೆ ಶಿವಾನಂದ್ ಅವರು ಇದ್ದಾರೆ. ನಾವು ನೆಟ್ಸರ್ಫ್ ಕಂಪನಿಯಿಂದ ಡಿಸ್ಟ್ರಿಬ್ಯೂಟರ್ ಹೌದು. ಇಲ್ಲಿ ನಾವು ನಮ್ಮ ರೈತರಿಗೆ ಚೆಂಡು ಹೂ ತೋಟಕ್ಕೆ ನಾವು ಸ್ಟಿಮ್ರಿಚ್ಚು ಬಯೋ ನೈಂಟಿ ನೈನನ್ನು ಕೊಟ್ಟಿದ್ವಿ. ಇಲ್ಲಿ ನಾವು ಕೇಳೋಣ, ನಮ್ಮ ಸ್ಟಿಮ್ರಿಚ್ ಬಯೋ ನೈಂಟಿ ನೈನ್ ಬಳಕೆ ಮಾಡಿದ ನಂತರ ಅವ್ರಿಗೆ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತೇಳಿ ರೈತರ ಹತ್ರನೇ ಕೇಳೋಣ. ಪಾಲಕ್ಷಣ ನಮಸ್ತೆ, ಜೋರಾಗಿ ಮಾತಾಡಬೇಕು.
ನಮಸ್ತೆ. ಹಾಂ, ನಮಸ್ತೆ ರೀ.
ಹಾಂ, ನೀವು ನಮ್ಮ ಸ್ಟಿಮ್ರಿಚ್ ಬಯೋ ನೈಂಟಿ ನೈನ್ ಬಳಸಿರೋದ್ರಿಂದ ನಿಮಗೆ ಉಪಯೋಗಗಳೇನೇನಾಗಿದೆ ಹೇಳ್ರಿ.
ಎಲ್ಲ ಮೊಗ್ಗು ಚೆನ್ನಾಗಿ ಬರ್ತೈತೆ, ಅಂಕರ ಚೆನ್ನಾಗಿ ಬಿಡ್ತೈತೆ, ಹಾಂ, ಎಲ್ಲ ರೆಕ್ಕೆ ಚೆನ್ನಾಗಿ ಬರುತ್ತೆ.
ಹ್ಞೂ,
ಸ್ಟಿಮ್ ರಿಚ್ ಬಳಸೋದ್ರಿಂದ ಏನಪ್ಪ ಅಂದರೆ ಹೂ ಜಾಸ್ತಿ ಬರುತ್ತೆ ನಮಗೆ,
ನಿಮ್ಗೆ ರೈತರಿಗೆ ಹೂ ಜಾಸ್ತಿ ಬರುತ್ತೆ ಅಂತ ಹೇಳ್ತಾ ಇದ್ದೀರಿ.
ಹೂ ಜಾಸ್ತಿ ಬರುತ್ತೆ. ಹೌದು, ಸೈಜ್ ಚೆನ್ನಾಗಿ ಬರುತ್ತೆ.
ಸೈಜ್ ಸೈಜ್ ನೋಡಿ ಯಾವ ಥರ ಇದೆ ಸೈಜ್.
ಎಲ್ಲ ಕಡೆ ನೋಡಿದ್ವಿ ಸಣ್ಣ ಸೈಜ್ ಬರುತ್ತೆ, ಇದು ಬಳಸಿದ ಮೇಲೆ ದೊಡ್ಡ ಸೈಜ್ ಬರುತ್ತೆ.
ಇಲ್ಲಿ ನೋಡ್ಬೋದು ಸೈಜು ನೋಡ್ಬೋದು ಯಾವ ಥರ ಸೈಜ್, ಎಷ್ಟೊಂದು ದೊಡ್ಡ ಸೈಜ್ ಇದೆ ಇದು.
ಹಾಗಾಗಿ ಚೆನ್ನಾಗಿ ಬರ್ತೈತಿ. ಹಾಂ, ಎಲ್ಲ ಹಂಗೆ ಬರುತ್ತೆ.
ಹಾಂ,
ನೀವು ಎಷ್ಟು ಸರಿ ಬಳಸಿದ್ದೀರಾ ಇದನ್ನು ಈಗ?
ಈಗ ಎರಡನೇ ಸತಿ
ಸ್ಪ್ರೇ ಮಾಡ್ತಿರೋದು.
ಎರಡು
ಹಾಂ ಸ್ಪ್ರೇ ಮಾಡ್ತಿರೋದು ಎರಡು ಎರಡನೇ ಸತಿ. ನಮಗಂದರೆ ಹೋದ ಸತಿ ಫಸ್ಟ್ ಸ್ಟಾರ್ಟಿಂಗ್ ಒಂದು ಒನ್ ಟನ್ ಬಂದಿತ್ತು, ಆಮೇಲೆ ಈಗ ಒಂದು ಮೂರು ಟನ್ ಬರ್ಬೋದು.
ಮೂರು ಟನ್ ಬರುತ್ತೆ ಅಂತ ನಿಮಗೆ ಭರವಸೆ ಇದೆ.
ಚೆನ್ನಾಗಿದೆ, ಬರುತ್ತೆ, ಭರವಸೆ ಇದೆ. ಆ ಟೈಪ್ ನಾವು.
ನೋಡಿ ಸ್ನೇಹಿತರೆ, ಇವರು ಬಳಸಿರೋ ವಿಧಾನ ನಾನು ಹೇಳ್ತೀನಿ. ಸ್ಟಾರ್ಟಿಂಗಿಂದ ಇವರು ಕುಡಿ ಏನು ಮುರಿತೀವಲ್ಲ ಅವಾಗಿಂದ ನಮ್ಮ ಸ್ಟಿಮ್ರಿಚ್ ಬಯೋ ನೈಂಟಿ ನೈನ್ನ ಬಳಸ್ತಾ ಇದ್ದಾರೆ.
ಹೌದು,
ನೋಡ್ಬೋದು ನೀವು ಈ ಕಡೆ ಎಲ್ಲ ನೋಡಿ, ಗಿಡಗಳಿಗೆ ಇಲ್ಲಿ ಓಡಾಡೋಕ್ಕೂ ಕೂಡ ಜಾಗ ಇಲ್ಲದೆ ಇರೋ ಥರ ಬೆಳೆದಿದೆ. ಮತ್ತು ಇವರು ಬಳಸಿರೋದು ಕೂಡ ಅದೇ ರೀತಿ ಬಳಸಿದ್ದಾರೆ. ಕರೆಕ್ಟಾಗಿ ಎಂಟು ದಿನ ಹತ್ತು ದಿನಕ್ಕೆ ಒಂದೊಂದು ಸರಿ ಬಳಸಿದ್ದಾರೆ. ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ. ನೀವು ನೋಡ್ಬೋದು, ತೋಟಕ್ಕೆ ಬಂದು ನೋಡ್ಬೋದು, ಒಳ್ಳೆ ರಿಸಲ್ಟ್ ಬಂದಿದೆ. ನಮ್ಮ ಜೊತೆ ಶಿವಣ್ಣವರು ಇದ್ದಾರೆ, ಇದ್ರ ಬಗ್ಗೆ ಒಂಚೂರು ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಾರೆ, ತಗೊಳ್ರಿ.
ಆ್ಯಕ್ಚುಲಿ ಇವ್ರು ಪಾಲಾಕ್ಷ ಅಂತ, ಇದು ಆ್ಯಕ್ಚುಲಿ ಖಂಡಿಕೇರಿ ಗ್ರಾಮ, ಹರಪನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್ಕು, ಖಂಡಿಕೇರಿ ಗ್ರಾಮ. ಬಟ್ ಒಂದು ಎರಡು ಮೂರು ವರ್ಷದಿಂದ ಅವರು ಚೆಂಡು ಹೂವನ್ನ ಬೆಳೀತಾರೆ. ಬಟ್ ಈ ಸಲ ನಾವು ಇಲ್ಲ, ನಮ್ಮದು ಸ್ಟಿಮ್ರಿಚ್ನ ಯೂಸ್ ಮಾಡಬೇಕು, ಅದರಿಂದ ಮೊಗ್ಗು ಚೆನ್ನಾಗಿ ಬರುತ್ತೆ, ಗಿಡ ಬೆಳವಣಿಗೆ ಚೆನ್ನಾಗಾಗುತ್ತೆ ಅಂತಂದು ಹೇಳಿದಾಗ ಅದನ್ನು ಅವ್ರದ್ದು ಚೆಂಡು ಹೂ ಕಂಪ್ನಿದು ಬೇರೆ ಏನು ಯೂಸ್ ಮಾಡಿಲ್ಲ ಅವರು, ಏನು ಹಾಕಿಲ್ಲ.
ಏನೇನು ಹಾಕಿಲ್ಲ,
ನಮ್ಮದು ಈ ಸ್ಟಿಮ್ರಿಚ್ಚು ಬಯೋ ನೈನ್ಟೀನ್ ಬಿಟ್ಟರೆ ಬೇರೆ ಏನೂ ಸ್ಪ್ರೇ ಮಾಡಿಲ್ಲ. ಯೂಶ್ವಲಿ ಚೆಂಡು ಹೂವಿನ ಫ್ಯಾಕ್ಟ್ರಿ ಏಜೆನ್ಸಿಯರು, ಫೀಲ್ಡ್ ಆಫೀಸರ್ಗಳು ಅವ್ರ ಕಂಪ್ನಿದು ಕೊಡ್ತಾರೆ, ಅದ್ರದ್ದು ಏನು ಯೂಸ್ ಮಾಡಿಲ್ಲ ಅವರು, ಜಸ್ಟ್ ಇದನ್ನಷ್ಟೇ ಸ್ಪ್ರೇ ಮಾಡಿರೋದು. ಬಟ್ ಅವ್ರು ಇವಾಗ ಹೊಲಕ್ಕೆ ಬಂದಾಗ ಹೇಳ್ತಾ ಇದ್ರು ಪಾಲಾಕ್ಷ ಅವರು, ಓಡಾಡೋಕ್ಕಾಗ್ತಾ ಇಲ್ಲ ನಮಗೆ. ರಿಯಲಿ ಅದು ಸತ್ಯ. ಅದು ಅದು ನೋಡಿರಿ, ಆ ಕಡೆಯಿಂದ ಓಡಾಡೋಕ್ಕೆ ಪ್ರಾಬ್ಲಮ್ ಆಗ್ತೈತೆ ಅವ್ರದ್ದು.
ಆ ಟೈಪ್ ಆಗಿದೆ, ಚೆನ್ನಾಗಿದೆ,
ಬೆಳವಣಿಗೆ ಕೂಡ ನಮ್ಮ ನೋಡ್ರಿ, ನಾವೆಲ್ಲಿ ಈ ಹೈಟಿಗಿದೆ ಬೆಳವಣಿಗೆ.
ಚೆನ್ನಾಗಿದೆ.
ಹಾಗಾಗಿ ಸೊ ಪ್ರತಿಯೊಬ್ಬರು ಯಾರು ಚೆಂಡು ಹೂ ಹಾಕಿದ್ದಾರೆ, ಚೆಂಡು ಹೂ ಅಂತಂದಲ್ಲ ಪ್ರತಿಯೊಬ್ಬ ಬೆಳೆಗೂ ಇದನ್ನು ಸ್ಪ್ರೇ ಮಾಡ್ಬೋದು. ಯಾವುದೇ ಬೆಳೆ ಆಗಿರ್ಬೋದು, ಚೆಂಡು ಹೂ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ಅಡಿಕೆ, ಈ ಥರ ಈ ಒಂದು ಅಡಿಕೆ ಕೂಡ ಯೂಸ್ ಮಾಡಿದ್ದಾರೆ ಅವರು ನಮ್ಮ ಪ್ರಾಡಕ್ಟ್ಸ್ನ.
ಅಡಿಕೆಯಲ್ಲೂ ಹಾಕಿದ್ವಿ ನಾವು.
ಅಡಿಕೆನೂ ಭಾಳ ಚೆನ್ನಾಗಿ ಬಂದಿದೆ. ಸೊ ದಯವಿಟ್ಟು ಎಲ್ಲರೂ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡೋಣ. ಮತ್ತು ಸಾವಯವ ಕೃಷಿನ ಎಲ್ಲರೂ ಮಾಡಬೇಕು. ಸಾವಯವ ಕೃಷಿ ಮಾಡೋದ್ರ ಕಡೆಗೆ ನಾವೆಲ್ಲರೂ ಉತ್ತೇಜನ ಕೊಡೋಣ. ಕೊನೆಯದಾಗಿ ಏನು ಹೇಳ್ತೀರಿ ನೀವು?
ನೀವು ರೈತರಿಗೆ ಏನು ಹೇಳ್ತೀರಿ, ಬೇರೆಯವ್ರಿಗೆ ಬಳಸೋರಿಗೆ ಏನು ಹೇಳ್ತೀರಿ ಇದನ್ನು?
ಎಲ್ಲರೂ ಇದನ್ನು ಬಳಸಿದರೆ ಚೆನ್ನಾಗಾಗುತ್ತೆ, ಉತ್ತಮ ಬರುತ್ತೆ ನಮಗೆಲ್ಲ ಬೆಳೆ.
ಅಂತ ನಾ ಇಳುವರಿ ಜಾಸ್ತಿ ಆಗುತ್ತೆ.
ಇಳುವರಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ದೀರಿ.
ಹೌದು.
ಖರ್ಚು ಕಡಿಮೆ ಆಗುತ್ತೆ, ಇಳುವರಿ ಜಾಸ್ತಿ ಬರುತ್ತೆ.
ನಿಜವಾಗ್ಲೂ
ಏನಿಲ್ಲ, ಇದ್ರ ಕಾಸ್ಟ್ ಏನಿಲ್ಲ, ಸಾವಿರದ ಒಂದು ಒಂದು ಒಂದೂವರೆ ಸಾವಿರ ರೂಪಾಯಿದಲ್ಲಿ ಅವರು ಕಡಿಮೆ ಅಂದರೆ ಒಂದು ಮೂರು ಸಲ ಸ್ಪ್ರೇ ಮಾಡ್ಬೋದು.
ಹಾಂ, ಖರ್ಚೇನಿಲ್ಲ ಜಾಸ್ತಿ. ಇದು ಹೌದು, ಮೂರು ಸತಿ.
ಒಂದು ಸಲ ಎಷ್ಟು ಕ್ಯಾನ್ ಆಗುತ್ತೆ ಸ್ಪ್ರೇಗೆ?
ಆರು ಕ್ಯಾನ್ ಎಂಟು ಕ್ಯಾನ್ ನಾವು ಮಾಡ್ತೀವಿ ಅಷ್ಟೇ.
ಎಂಟು ಕ್ಯಾನ್, ಎಂಟು ಮೂರು ಇಪ್ಪತ್ನಾಲ್ಕು, ತ್ರೀ ಟೈಮ್ಸ್ ಸ್ಪ್ರೇ ಮಾಡ್ಬೋದು.
ಹೌದು.
ಎಷ್ಟು ಕಾಸ್ಟು? ಒಂದೂವರೆ ಸಾವಿರ ರೂಪಾಯಿ. ಮತ್ತು ಇನ್ನೊಂದು ಒಂದು ಬೀಡು ಎರಡು ಬೀಡು ಜಾಸ್ತಿ ಹರಿಬೋದು, ಗಿಡ ಬೇಗ ಹಾಳಾಗಲ್ಲ ಇದನ್ನು ಸ್ಪ್ರೇ ಮಾಡೋದ್ರಿಂದ. ಸೊ ಹಂಗಾಗಿ ರಿಸಲ್ಟ್ ಭಾಳ ಚೆನ್ನಾಗಿದೆ. ಸೊ ಎಲ್ಲರೂ ಕೂಡ ಯೂಸ್ ಮಾಡ್ಬೋದು.
ಇದನ್ನು ಬಳಸಿ.
ಇದಕ್ಕೆ ಏನಾದರೂ ಡೀಟೇಲ್ಸ್ ಏನಾದ್ರು ಬೇಕಿತ್ತಂದರೆ number nine zero three double six double nine triple three ಈ ನಂಬರಿಗೆ ಕಾಲ್ ಮಾಡ್ಬೋದು. ಸೊ ಇಲ್ಲಿಂದ ನಂಬರ್ ಹೇಳಿ.
Double nine eight zero two seven two eight two three.
Okay, thank you.
ಹಾಂ ಅಂತ.
Thank you so much.